ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಎಂದಿನಂತೆ ನಾವು ವಿಷ್ಣು ಸಹಸ್ರನಾಮದ ಅರ್ಥ ಚಿಂತನೆಯೊಂದಿಗೆ ಶ್ಲೋಕದ ಪಠನೆಯೊಂದಿಗೆ ನಾವು ಮುಂದುವರೆದಿದ್ದೀವಿ. ಇವತ್ತು ಮೇಷರಾಶಿ ಭರಣಿ ನಕ್ಷತ್ರ 4ನೇ ಪಾದಕ್ಕೆ ಯಾವ ಶ್ಲೋಕ ಬರುತ್ತೆ, ಅದರ ಅರ್ಥವನ್ನು ನಾವು ತಿಳಿಯೋಣ. ಈಶಾನಃ ಪ್ರಾಣದ ಪ್ರಾಣೋ ಜ್ಯೇಷ್ಠಶ್ರೇಷ್ಠ ಪ್ರಜಾಪತಿ ಹಿರಣ್ಯಗರ್ಭೋ ಭೂಗರ್ಭೋ ಮಾಧವೋ ಮಧುಸೂದನಃ. ನಾವೀಗಾಗಲೇ ಕೆಲವೊಂದು ಪದಗಳ ಅರ್ಥವನ್ನು ತಿಳ್ಕೊಂಡಿದ್ದೀವಿ. ಅಂದರೆ ಮೊದಲನೇ ಪದ ಈಶಾನಃ. ಈಶಾ ಎಂದರೆ ನಮ್ಮನ್ನು ನಿಯಂತ್ರಿಸುವ ಪರಮಶಕ್ತಿಗಳು. ಈಶಾನಃ ಅಂದರೆ ಈ ಪರಮಶಕ್ತಿಗಳ ಒಡೆಯನಾಗಿರುವನೇ ಭಗವಂತ. ಇವನನ್ನು ಈಶಾನ ಅಂತ ಕರಿತೀವಿ. ಎರಡನೇ ಪದ ಪ್ರಾಣದಹ. ಪ್ರಾಣ ಪ್ಲಸ್ ದಹ ಅಂದರೆ ಪ್ರಾಣದಹ. ಇಲ್ಲಿ ದಹ ಎನ್ನುವ ಪದಕ್ಕೆ ಕೊಡುವವನು ಮತ್ತು ಕಸಿದುಕೊಳ್ಳುವವನು ಎನ್ನುವ ಎರಡು ಅರ್ಥವಿದೆ. ಆದರೆ ಪ್ರಾಣದಹ ಅಂದರೆ ನಮಗೆ ಈ ದೇಹದಲ್ಲಿ ಪ್ರಾಣಶಕ್ತಿಯನ್ನು ತುಂಬಿ ಇಂದ್ರಿಯಗಳನ್ನು ಕೊಟ್ಟು ಬದುಕಿಗೆ ಬೇಕಾದ ಕಲೆಯನ್ನು ಕೊಡುವವನು, ಕೊನೆಗೆ ಭೌತಿಕ ಶರೀರವನ್ನು ಕಸಿದುಕೊಂಡು ಮುಕ್ತಿಯನ್ನು ದಯಪಾಲಿಸುವವನೇ ಭಗವಂತಃ ಪ್ರಾಣಃ. ಅದೇ ರೀತಿ ಪ್ರಾಣದಹ ಅಂತ ಕರೀತಾರೆ. ಹಾಗೆ ಮೂರನೇ ಪದ ಯಾವುದಾಗಿದೆ ಅಂದರೆ ಜ್ಯೇಷ್ಠ. ಜ್ಯೇಷ್ಠ ಎಂದರೆ ಹಿರಿಯ. ಎಲ್ಲ ಪ್ರಾಣತತ್ವಗಳನ್ನು ಸೃಷ್ಟಿ ಮಾಡಿ ನಿಯಂತ್ರಿಸುವಂತಹ ಹಿರಿಯ ಯಜಮಾನಿಕೆಯ ಭಗವಂತನೇ ಜ್ಯೇಷ್ಠ. ಅದೇ ರೀತಿ ಶ್ರೇಷ್ಠ. ಶ್ರೇಷ್ಠತೆ ವಯಸ್ಸಿನಿಂದ ಬರೋದಿಲ್ಲ, ಕೇವಲ ಕೇವಲ ಜ್ಞಾನದಿಂದ ಶ್ರೇಷ್ಠತೆ ಬರುತ್ತೆ. ಅದರಿಂದ ಕೆಲವರು ಹಣದಲ್ಲಿ ಶ್ರೇಷ್ಠರಾದರೆ ಇನ್ನೂ ಕೆಲವರು ಬಲದಲ್ಲಿ ಶ್ರೇಷ್ಠರಾಗಿರ್ತಾರೆ. ಈ ರೀತಿಯಲ್ಲಿ ಭಗವಂತನ ವಿಶಿಷ್ಟವಾದ ತೇಜಸ್ವಿನಿ ಸನ್ನಿಧಾನವಾಗಿರುವಂತಹ ಅಲ್ಲಿ ಶ್ರೇಷ್ಠತೆ ಅಡಗಿರುತ್ತದೆ ಹೊರತು ಇಂತಹ ಶ್ರೇಷ್ಠತೆಯನ್ನು ದಯಪಾಲಿಸುವಂತಹ ಕರುಣಾಮಯಿ ಭಗವಂತನೇ ಶ್ರೇಷ್ಠ. ಅದೇ ರೀತಿ ಪ್ರಜಾಪತಿ ಅಂತ ಕರೀತಾರೆ. ಪ್ರಜಾಪತಿ ಅಂತ ಹೇಳಿದ್ರೆ ಚತುರ್ಮುಖನಿಗೆ, ಅಂದರೆ ಚತುರ್ಮುಖ ಬ್ರಹ್ಮನಿಗೆ ಪ್ರಜಾಪತಿ ಅಂತ ನಾವು ಯಾವಾಗಲೂ ಕರೆಯುವಂತಹ ವಾಡಿಕೆ ಇದೆ. ಅಂತಹ ಚತುರ್ಮುಖನೊಳಗಿದ್ದು ಸಮಸ್ತ ಜೀವಕೋಟಿಯ ಪಾಲನೆ ಮಾಡುವವನೇ ಭಗವಂತ ಪ್ರಜಾಪತಿ. ಮುಂದೆ ಬರುವಂತಹ ಶಬ್ದ ಹಿರಣ್ಯಗರ್ಭ. ಹಿರಣ್ಯ ಅಂದರೆ ಚಿನ್ನ ಅಥವಾ ಬಂಗಾರ. ಈ ಹಿಂದೆ ಬ್ರಹ್ಮಾಂಡವನ್ನು ಕಮಲ ರೂಪದ ಬ್ರಹ್ಮನ ಮೊಟ್ಟೆ ಎಂದು ವರ್ಣಿಸುತ್ತೀವಿ. ಅದೇ ರೀತಿ ಬ್ರಹ್ಮಾಂಡ ಭಗವಂತನ ಉದರದಿಂದ ನಿರ್ಮಾಣವಾಗಿರುವುದು ಎಂಬುದು ಅರ್ಥವಾಗುತ್ತದೆ. ಅಂದರೆ ನಾಭಿ ಕಮಲ ರೂಪದಲ್ಲಿ ಕಲ್ಪಿಸಲಾಗಿರುವಂತಹ ಒಂದು ಅರ್ಥವಾಗಿದೆ. ಕವಿಯ ಕಲ್ಪನೆಯಂತೆ ಈ ಬ್ರಹ್ಮಾಂಡವನ್ನು ದೂರದಲ್ಲಿ ನಿಂತು ನೋಡಿದರೆ 100 ಸೂರ್ಯರು ಒಮ್ಮೆಲೇ ಉದಯಿಸಿದರೆ ಹೇಗೆ ಕಾಣಬಹುದು, ಹಾಗೆ ಚಿನ್ನದ ಮೊಟ್ಟೆಯಂತೆ ಕಾಣಬಹುದು. ಇಂತಹ ಪೂರ್ವಕರವಾದ ಸೃಷ್ಟಿಯನ್ನು ತನ್ನ ಉದರದಲ್ಲಿ ಧರಿಸಿರುವವನೇ ಹಿರಣ್ಯ ಗರ್ಭ.
ಅದೇ ರೀತಿ ಭೂಗರ್ಭ, ಇಲ್ಲಿ ಭೂ ಎನ್ನುವ ಪದಕ್ಕೆ ಪ್ರಕೃತಿ, ಭೂಮಿ ಎನ್ನುವ ಅರ್ಥವಿದೆ. ಆದರೆ ಈ ಪ್ರಕೃತಿಯನ್ನು ಹಾಗೂ ಅದರ ಒಂದು ಭಾಗವಾದ ಭೂಮಿಯನ್ನು ತನ್ನ ಒಡಲಲ್ಲಿ ಹೊತ್ತುವವನು ಭೂಗರ್ಭ. ಭೂಮಿಯ ಗುರುತ್ವಾಕರ್ಷಣೆಯ ಶಕ್ತಿಯನ್ನು ಸಂಕರ್ಷಣ ಶಕ್ತಿ ಎನ್ನುತ್ತಾರೆ. ಈ ಸಂಕರ್ಷಣ ಆದಿಶೇಷನ ಅನ್ವರ್ಥನಾಮ. ಸಂಕರ್ಷಣ ಒಳಗಿರುವಂತಹ ಭಗವಂತ ಈ ಭೂಮಿಯನ್ನು ನಿಯಮಬದ್ಧವಾಗಿ ಹಿಡಿದಿಟ್ಟು ಕಾಪಾಡುತ್ತಿರುವವನೇ ಈ ಭೂಮಿಯ ಸೃಷ್ಟಿಕರ್ತ ಹಾಗೂ ಸಂರಕ್ಷಕನಾದ ಭಗವಂತ ಭೂಗರ್ಭ. ನಂತರ ಬರುವ ಶಬ್ದ ಮಾಧವ. ಮಾ ಎಂದರೆ ಮಾತೆ ಮಹಾಲಕ್ಷ್ಮಿ, ಆದರೆ ಮಾಧವ ಎಂದರೆ ಲಕ್ಷ್ಮೀಪತಿ ಭಗವಂತ. ಇನ್ನು ಮಾ ಎಂದರೆ ಜ್ಞಾನ ಕೂಡ ಹೌದು ಅಂತ ಕರಿತೀವಿ. ಆದರೆ ಭಗವಂತ ಜ್ಞಾನದ ಒಡೆಯ, ಆದ್ದರಿಂದ ಆತ ಮಾಧವ. ಕೃಷ್ಣಾವತಾರದಲ್ಲಿ ಭಗವಂತ ಮಧು ವಂಶದಲ್ಲಿ ಹುಟ್ಟಿ ಬಂದಿದ್ದರಿಂದ ಆತನಿಗೆ ಈ ಹೆಸರಿದೆ. ವೇದದಲ್ಲಿ ಮಾತೃ ಎನ್ನುವ ಪದವನ್ನು ಮತ್ತು ಅಥವಾ ವಾಗ್ಮಯ ಎನ್ನುವ ಅರ್ಥದಲ್ಲಿ ಉಪಯೋಗಿಸಿದ್ದಾರೆ. ಇದರಿಂದ 7 ಮಹಾನ್ ಗ್ರಂಥಗಳಾದ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ, ರಾಮಾಯಣ, ಮಹಾಭಾರತ ಹಾಗೂ ಪುರಾಣಗಳನ್ನು ಮಾತೃ ಎನ್ನುತ್ತಾರೆ. ಆದ್ದರಿಂದ ಸಮಸ್ತಕ ವೈದಿಕ ವಾಗ್ಮಯ ಪ್ರತಿಪಾದ್ಯನಾದ ಭಗವಂತನನ್ನು ನಾವು ಮಾಧವ ಎಂದು ಕರೆಯಲಾಗುತ್ತೆ. ತುಂಬ ಚೆನ್ನಾಗಿ ಅರ್ಥಗರ್ಭಿತವಾಗಿ ನಾವು ಇದನ್ನು ಯಾಕೆ ಮಾಧವ ಅನ್ನೋದನ್ನು ತಿಳ್ಕೊಂಡ್ವಿ. ಮಧುಸೂದನಃ ಅಂದರೆ ಮಧು ಎನ್ನುವ ಪದ ಕಾಮ, ಬಯಕೆ, ಆನಂದ ಎನ್ನುವ ಅನೇಕ ಅರ್ಥವನ್ನು ಕೊಡುತ್ತೆ. ಆದರೆ ಕಾಮವೇ ಕ್ರೋಧ, ಕ್ರೋಧಕ್ಕೆ ಕಾರಣ ಈ ಮಧುಮಕ್ಕೆ ಮಧು ಕೈಟಪರು ನಮ್ಮೊಳಗಿದ್ದು ನಮ್ಮೆಲ್ಲ ಕಷ್ಟ ಕಾರ್ಪಣ್ಯಕ್ಕೆ ಮೂಲ ಕಾರಣರಾಗ್ತಾರೆ. ಇಂತಹ ಮಧು ಕೈಟಪರಿಂದ ನಮಗೆ ಮುಕ್ತಿ ದೊರೆಯಬೇಕಿದ್ದರೆ ನಾವು ಭಗವಂತನ ಮೊರೆ ಹೋಗಬೇಕು. ಆತನೊಬ್ಬನೇ ಈ ಮಧುವನ್ನು ಸೂದಿಸಬಲ್ಲ, ಅಂದರೆ ನಾಶನ ಮಾಡಬಲ್ಲ ಇಂತಹ ಭಗವಂತ ಮಧುಸೂದನ. ಇನ್ನು ಮಧು ಎಂದರೆ ಆನಂದ ಎನ್ನುವ ಅರ್ಥವನ್ನು ವಿಶ್ಲೇಷಣವಾಗಿ ಮಾಡ್ಬೋದು. ಮಧುಸೂದನಃ ಎಂದರೆ ಆನಂದ ನಾಶಕ ಎಂದಾಗುತ್ತದೆ. ಆದರೆ ಇದೇನಿದೆಯೋ ಆನಂದ ಸ್ವರೂಪವಾದ ಭಗವಂತ ಆನಂದ ನಾಶಕ ಅನ್ನುತ್ತಾರಲ್ಲಪ್ಪ ಎಂದು ಗಾಬರಿ ಆಗೋದಂತೂ ಸಹಜ. ಆದರೆ ಧರ್ಮ ಮಾರ್ಗವನ್ನು ಬಿಟ್ಟು ಅಧರ್ಮಿಯಾಗಿ ಅಹಂಕಾರದಿಂದ ಸಾಗುವವರ ಆನಂದವನ್ನು ನಾಶ ಮಾಡುವುದು ಸಜ್ಜನರ ಉದ್ಧಾರ ಮಾಡುವ ಆನಂದರೂಪಿ ಭಗವಂತನೇ ಮಧುಸೂದನ. ತುಂಬ ಚೆನ್ನಾಗಿ ಅರ್ಥಗರ್ಭಿತವಾಗಿ ಈ ಶ್ಲೋಕವನ್ನು ನಾವು ಅರ್ಥಸಹಿತವಾಗಿ ತಿಳ್ಕೊಂಡ್ವಿ. ಅಂದರೆ ಈಶಾನಃ ಪ್ರಾಣದಃ ಪ್ರಾಣೋ ಶ್ರೇಷ್ಠ ಶ್ರೇಷ್ಠ ಪ್ರಜಾಪತಿ ಹಿರಣ್ಯಗರ್ಭೋ ಭೂಗರ್ಭೋ ಮಾಧವೋ ಮಧುಸೂದನಃ. ತುಂಬ ಚೆನ್ನಾಗಿ ಈ ಶ್ಲೋಕವನ್ನು ಮೇಷರಾಶಿ ಭರಣಿ ನಕ್ಷತ್ರ 4ನೇ ಪಾದದವರಿಗೆ ಈ ಶ್ಲೋಕ ಅನ್ವಯವಾಗುತ್ತೆ. ಈ ಶ್ಲೋಕದ ಜೊತೆಗೆ ಅರ್ಥ ಚಿಂತನೆಯನ್ನು ನಾವು ಪರಿಪೂರ್ಣವಾಗಿ ತಿಳ್ಕೊಂಡ್ವಿ. ಅದೇ ರೀತಿ ಮೇಷರಾಶಿಯವರಿಗೆ ಕೆಲವರಿಗೆ ನಕ್ಷತ್ರ ಗೊತ್ತಿರಲ್ಲ, ಪಾದಗಳು ಗೊತ್ತಿರಲ್ಲ. ಅಂಥವರು ಬರೀ ರಾಶಿ ಮಾತ್ರ ಗೊತ್ತಿದ್ರೂ ಕೂಡ ಏನು ನಾನು ಮೇಷರಾಶಿಯಲ್ಲಿ ಈ ಇಷ್ಟು ದಿನಗಳ ಕಾಲ 8 ಶ್ಲೋಕವನ್ನು ಹೇಳ್ಕೊಟ್ಟಿದ್ದೀನೋ, ಅಂದರೆ ಅಶ್ವಿನಿ ನಕ್ಷತ್ರದ 4 ಪಾದದ ಶ್ಲೋಕಗಳು ಹಾಗೆ ಭರಣಿ ನಕ್ಷತ್ರದ 4 ಪಾದದ ಶ್ಲೋಕಗಳನ್ನು ಪಠನೆ ಮಾಡೋದ್ರಿಂದ ತಮ್ಮೆಲ್ಲರ ಇಷ್ಟಾರ್ಥಗಳನ್ನು, ತೊಂದರೆಗಳನ್ನು ನಾವು ದೂರ ಮಾಡ್ಕೋಬೋದು. ನಮ್ಮ ಹಿಂದೂ ಧರ್ಮವನ್ನು ಉಳಿಸೋಣ, ಬೆಳೆಸೋಣ ಅಂತ ನಾವು ಸಾಕಷ್ಟು ಬಾರಿ ಹೇಳ್ತಿರ್ತೀವಿ. ಯಾಕಂದರೆ ಎಲ್ಲ ಧರ್ಮದಲ್ಲೂ ಅವರ ಧರ್ಮವನ್ನು ಉಳಿಸೋದಕ್ಕೆ ಎಲ್ಲರಿಂದ ಪ್ರಯತ್ನ ನಡೆಯುತ್ತೆ. ಆದರೆ ನಮ್ಮ ಧರ್ಮವನ್ನು ಉಳಿಸೋಕ್ಕೆ ಪ್ರಯತ್ನ ಪಡುವವರು ತುಂಬಾ ಕಡಿಮೆ ಇದ್ದಾರೆ. ಆದ್ದರಿಂದ ನಾವು ಇದನ್ನು ಮಾಡಿದ ತಕ್ಷಣ ನಮಗೆ ಪ್ರತಿಫಲ ಸಿಕ್ಬಿಡತ್ತಾ, ಇದನ್ನು 21 ಬಾರಿ ಹೇಳಿದ ತಕ್ಷಣ ನಮ್ಮ ತೊಂದರೆ ತಾಪತ್ರೆಗಳೆಲ್ಲ ಕಡಿಮೆ ಆಗಿಬಿಡುತ್ತಾ ಅಂತ ಎಷ್ಟೋ ನಾಸ್ತಿಕರ ಒಂದು ಪ್ರಶ್ನೆ ಆಗಿರತ್ತೆ. ಆದರೆ ನೀವು ಇದನ್ನು ಅಳವಡಿಸ್ಕೋಬೇಕು ಜೀವನದಲ್ಲಿ. ನಮ್ಮ ಧರ್ಮದಲ್ಲಿ ಏನು ಹೇಳಿದೆ, ನಮ್ಮ ಧರ್ಮದಲ್ಲಿ ಏನು ಹೇಳ್ಕೊಟ್ಟಿದ್ದಾರೆ, ಅದರ ಅರ್ಥ ಚಿಂತನೆಯನ್ನು ನಾವು ಮಾಡ್ತಾ ಹೋದರೆ, ಅದನ್ನು ರೂಢಿಸ್ಕೊತಾ ಹೋದರೆ ಎಲ್ಲ ಕಷ್ಟಗಳಿಗೂ ಎಲ್ಲ ಸಂದೇಹಗಳಿಗೂ ನಮ್ಮ ಧರ್ಮದಲ್ಲೇ ಉತ್ತರ ಇರೋದು. ಆದ್ದರಿಂದ ಹಾಗಂತ ನಾವು ಬೇರೆ ಧರ್ಮದ ಬಗ್ಗೆ ನಾವು ಅಲ್ಲಗೆಳಿತಾ ಇಲ್ಲ. ಆದರೆ ನಮ್ಮ ಧರ್ಮದಲ್ಲಿ ಏನು ಹೇಳ್ಕೊಟ್ಟಿದ್ದೀವೋ, ಏನು ಹಿರಿಯರು ಹೇಳಿದರೋ ಅದರಂತೆ ಅನುಸರಿಸ್ತಾ ನಾವು ಜೀವನವನ್ನು ನಾವು ಸಾಗಿಸ್ತಾ ಬಂದರೆ ನಾವು ನಮ್ಮ ಧರ್ಮವನ್ನು ಬಿಟ್ಟು ಬೇರೆ ಧರ್ಮಕ್ಕೆ ಹೋಗುವಂತಹ ಒಂದು ಮನಸ್ಸಾಗಿರಲ್ಲ. ಯಾಕಂದರೆ ನಮ್ಮ ವೈದಿಕ ಧರ್ಮ ಇವತ್ತಿಂದು ನಿನ್ನೆಯದು ಹುಟ್ಟಿ ಬಂದಿಲ್ಲ, ಇದಕ್ಕೆ ಆದಿ ಅಂತ್ಯ ಎರಡೂ ಇಲ್ಲ. ಅಂದರೆ ಭಗವಂತನೇ ಧರ್ಮ, ಭಗವಂತನ ರೂಪದಲ್ಲಿಯೇ ಧರ್ಮವು ನಿಂತಿದೆ. ಆದ್ದರಿಂದ ಎಲ್ಲರೂ ಸಾಕಷ್ಟು ಸಮಯದ ಅಭಾವವಿದ್ದರೂ ಕೂಡ ಇಂತಹ ಶ್ಲೋಕವನ್ನು ದಿನನಿತ್ಯ ಪಠಣೆಯನ್ನು ಮಾಡಿಕೊಳ್ಳಿ. ತಮ್ಮ ದಾರಿದ್ರ್ಯತೆ ಹಾಗೂ ತೊಂದರೆಗಳು, ಸಕಲ ರೋಗಗಳು, ಭಯಗಳಿಂದ ಮುಕ್ತರಾಗಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.